ಪ್ರಥಮ ದೈವ, ಪ್ರಧಾನ ದೈವ ಗಣಪತಿ. ಯಾವುದೇ ಕಾರ್ಯ ಆಗಲಿ, ಎಂಥದ್ದೇ ವ್ಯವಹಾರ ಆಗಲಿ, ಅದು ಎಂಥದ್ದೇ ಕಾರ್ಯಕ್ರಮ ಆಗಲಿ, ಅವಿರೋಧಗಳನ್ನು ತೊಲಗಿಸುವಂತಹ, ಸಿದ್ಧಿ ಬುದ್ಧಿ ಸಮೃದ್ಧಿಯನ್ನು ಪ್ರಸಾದಿಸುವಂತಹ ನಾಯಕ ವಿನಾಯಕ ಆಗಿರ್ತಾನೆ. ಇಂತಹ ಗಣಪತಿ ನಮ್ಮ ಹಿಂದೂ ಧರ್ಮದಲ್ಲಿ ಅನಾದಿ ಕಾಲದಿಂದ ಇದೆ. ಆ ಸೇತು ಹಿಮಾಚಲ ಗಣನಾಥನ ಆರಾಧನಾ ರೇಖೆಗಳ ಆಧ್ಯಾತ್ಮಿಕ ಸಂವಿಧಾನ ಪರಿಮಿಷ್ಟವಾಗಿರುತ್ತೆ. ಈ ಪರಂಪರೆಯಲ್ಲಿ ಸುಮಾರು ದೇವಾಲಯಗಳು ಆವಿಷ್ಕಾರವಾಗಿರುತ್ತೆ. ಆವಿಷ್ಕಾರಗಳಲ್ಲಿ ಈ ಕುರುಡುಮಲೆ ಗಣಪತಿ ಎಂದು ಹೇಳಲಾಗುತ್ತೆ. ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನ ಕುರುಡುಮಲೆ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಸಾಲಿಗ್ರಾಮ ಶಿಲೆ ಮಹಾಗಣಪತಿ ದೇವಾಲಯವಾಗಿದೆ. ಭಾದ್ರಪದ ಮಾಸದಲ್ಲಿ ಗೌರಿ ಗಣಪತಿ ಹಬ್ಬದ ಪ್ರಯುಕ್ತ ಕುರುಡುಮಲೆ ಸುಪ್ರಸಿದ್ಧ ಗಣಪತಿಯ ಬಗ್ಗೆ ತಿಳಿದುಕೊಳ್ಳೋಣ. ಗಣಪತಿ ಆರಾಧನೆ ಎಷ್ಟೇ ಸುಲಭವಾದರೂ ಗಣಪತಿಯನ್ನು ಆರಾಧನೆ ಮಾಡಿದರೆ ಫಲಿತಾಂಶ ಅಧಿಕವಾಗಿರುತ್ತದೆ. ಯೋಗ, ತಂತ್ರ, ಮಂತ್ರ, ವೇದಶಾಸ್ತ್ರದಲ್ಲಿ ಎಷ್ಟು ತತ್ವ ಗಣಪತಿಯ ವೈಭವದ ಬಗ್ಗೆ ವಿಸ್ತರಿಸಲಾಗಿದೆ. ಇಂತಹ ಪ್ರಥಮ ಪೂಜಿತ ವಕ್ರತುಂಡ ಮಹಾಕಾಯನು ಸಾಲಿಗ್ರಾಮ ಶಿಲಾಮೂರ್ತಿಯಾಗಿ ಶೋಭಿತನಾಗಿ ಮಹಾವೀರ ಮೂರ್ತಿಯಾಗಿ ಕುರುಡುಮಲೆ ಕ್ಷೇತ್ರದಲ್ಲಿ ನೆಲೆಸಿದ್ದಾನೆ. ಸುಮಾರು 14 ಅಡಿ ಏಕಶಿಲಾ ಮೂರ್ತಿಯಾಗಿ ವಿರಾಟ ರೂಪ, ಧೀರ ಗಂಭೀರ ಮಹಾಗಣಪತಿ ವಿಗ್ರಹ ಅಲಂಕಾರನಾಗಿ ನೆಲೆಸಿದ್ದಾನೆ. ಪುರಾಣ ವಿಶೇಷಗಳು, ಚಾರಿತ್ರಿಕ ಯಶಸ್ಸನ್ನು ಕಾಣುತ್ತಿರುವ ಈ ಕ್ಷೇತ್ರ ಭಾರತ ದೇಶದಲ್ಲಿ ಪ್ರಮುಖ ಪುರಾಣ ಪ್ರಸಿದ್ಧ ದೇವಾಲಯವಾಗಿದೆ. ಗಜಾನನಂ ಭೂತಗಣಾದಿ ಸೇವಿತಂ ಕಪಿಸ್ತ ಜಂಬೋ ಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಸಕಲ ಪ್ರಾಣಗಳಿಗೂ ಹಿತವನ್ನು ಬೋಧಿಸುತ್ತಾನೆ. ಆದುದರಿಂದ ಉಮಾಸುತನನ್ನು ವಿನಾಯಕ ಎಂದು ಕರೆಯುತ್ತಾರೆ ಅಂತ ಅಮರದಲ್ಲಿ ವ್ಯಾಖ್ಯಾನಿಸಲಾಗಿದೆ. ಗಣ ಎಂದರೆ ಸಮೂಹ, ವಿಶ್ವವೆಲ್ಲ ಗಣಪಯ್ಯ. ಈ ಗಣಗಳೆಲ್ಲ ಅಂತರ್ಯಮಿಯಾಗಿ ಎದ್ದು ಆಶೀರ್ವದಿಸುವ ಪರಮೇಶ್ವರವನ್ನು ಗಣಪತಿ, ಶಿವ, ವಿಷ್ಣು, ಶಕ್ತಿ, ಸೂರ್ಯ, ಗಣಪತಿ ಈ ಐದು ದೇವರುಗಳನ್ನು ಅಭೇದ ದೃಷ್ಟಿಯಲ್ಲಿ ನೋಡಲು ಅಸ್ಯ ಧರ್ಮ ಸಂಪ್ರದಾಯವಾಗಿದೆ. ಇದರಿಂದಾಗಿ ಗಣೇಶನ ಆರಾಧನೆ ಎಷ್ಟೋ ಪ್ರಾಧಾನ್ಯತೆ ಇದೆ. ಇಂತಹ ಸಂದರ್ಭದಲ್ಲಿ ಆವಿಷ್ಕಾರವಾದ ಸುಪ್ರಸಿದ್ಧ ಗಣಪತಿಯೇ ಕುರುಡುಮಲೆ ಶ್ರೀ ಸಾಲಿಗ್ರಾಮ ಗಣಪತಿ ದೇವಾಲಯ.
ಶ್ರೀ ಕೃಷ್ಣದೇವರಾಯರವರು ಕುರುಡುಮಲೆ ಗಣಪತಿ ದೇವಾಲಯವನ್ನು ನಿರ್ಮಿಸಿದ್ದಾರೆ ಅಂತ ಇತಿಹಾಸ ಹೇಳಲಾಗುತ್ತೆ. ಬಸವನಗುಡಿ ದೊಡ್ಡ ಗಣಪತಿಗಿಂತ ದೊಡ್ಡದಾಗಿ ಭಾರೀ ಆಕೃತಿಯಲ್ಲಿ ಕುರುಡುಮಲೆ ಕ್ಷೇತ್ರದಲ್ಲಿ ನೆಲೆಸಿದ್ದಾನೆ. ಗಣಪತಿ ತನ್ನ ಯುಕ್ತಗಳಿಂದ ಸಕಲ ವಿಘ್ನಗಳನ್ನು ನಿವಾರಿಸುತ್ತಾನೆ ಎಂದು ಪ್ರತೀತಿ ಇದೆ. ಪ್ರಣವ ಸ್ವರೂಪನಾಗಿ, ಪ್ರಸನ್ನ ಸ್ವರೂಪನಾಗಿ, ಮೂಷಿಕ ವಾಹನನಾಗಿ ಭಕ್ತರ ಕಷ್ಟಗಳನ್ನು ನಿವಾರಣೆ ಮಾಡ್ತಾನೆ. ಅಂತಹ ಮಹಾಗಣಪತಿ ನೆಲೆಸಿರುವ ಕುರುಡುಮಲೆ ಕ್ಷೇತ್ರ ಎಷ್ಟೋ ಪ್ರಾಧಾನ್ಯತೆಯನ್ನು ಹೊಂದಿದೆ. ವಿಜಯನಗರ ಸಾಮ್ರಾಜ್ಯದಲ್ಲಿ ಆಳ್ವಿಕೆ ಮಾಡುತ್ತಿದ್ದ ಶ್ರೀ ಕೃಷ್ಣದೇವರಾಯ ಈ ದೇವಾಲಯವನ್ನು ನಿರ್ಮಿಸಿದ್ದಾರೆ ಅಂತ ಇತಿಹಾಸ ಶಾಸನಗಳು ತಿಳಿಸುತ್ತವೆ. ಗಣಪತಿ ರೂಪ ವಿಲಕ್ಷಣ ಶೋಭಿತ, ಮಹಾಕಾಯನು, ಲಂಬೋದರನು, ವಿಶ್ವರೂಪನು ಎಂದು ಗಣೇಶನನ್ನ ವ್ಯವಹರಿಸುತ್ತಾರೆ. ಕರ್ನಾಟಕದ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಕುರುಡುಮಲೆ ಕ್ಷೇತ್ರವನ್ನು ಮಹಾಮಹಿಮಾನ್ವಿತ ಕ್ಷೇತ್ರ ಅಂತ ಹೇಳಲಾಗುತ್ತೆ. ವಿಜಯನಗರ ಸಾಮ್ರಾಜ್ಯ ಬರುವವರೆಗೂ ಈ ಭಾರಿ ವಿಗ್ರಹ ಕಾಡಿನ ಪ್ರಾಂತದಲ್ಲಿ ದೇವಾಲಯವಿದೆ. ಭಕ್ತಾದಿಗಳು ಇದೇ ರೀತಿಯಲ್ಲಿ ಇರುವ ಮಹಾಕಾಯ ಗಣಪತಿಗೆ ಪೂಜೆಯನ್ನ ಸಲ್ಲಿಸುತ್ತಿದ್ರು. 14 ಅಡಿ ಎತ್ತರದಲ್ಲಿ ಸ್ಫೋಟದ ಆಕೃತಿಯಲ್ಲಿ ಸ್ಫೋಟದ ರೀತಿಯಲ್ಲಿ ಮಹಾಸ್ವಾಮಿ ನೆಲೆಸಿದ್ದಾನೆ. ಮಲ್ಲಿಕಾ ಪುಷ್ಪಗಳಿಂದ ಅಲಂಕೃತದಿಂದ ಸಿಂಹಾಸನರೂಢರಾಗಿ ಸಿದ್ಧನಾಯಕನಾಗಿ ಬುದ್ಧಿ ಪ್ರದಾಯಕ, ಕ್ಷಮ, ಲಾಭ, ಸೌಖ್ಯ, ಅನುಗ್ರಹದಾಯಕವಾಗಿ ಗಣಪತಿ ದರ್ಶನವನ್ನ ನೀಡುತ್ತಾನೆ. ಮಹಾಕಾರ ತೀರ ಗಂಭೀರವಾಗಿ ಬೆಟ್ಟದ ರೂಪದಲ್ಲಿ ಕೋಟಿ ವರ ನೀಡುವ ಬೆಳಕಿನಂತೆ ಅಮ್ಮನ ಕೈಯಲ್ಲಿ ಅರಿಶಿನ ಕೊಂಬಿನಂತೆ ಆವಿಷ್ಕಾರವಾಗಿ ಭಕ್ತರ ಪಾಲಿಗೆ ಬಂಗಾರದ ಬೆಟ್ಟದಂತೆ ಹೊಳೆಯುತ್ತಿರುವ ದಿವ್ಯ ಭವ್ಯ ಸ್ವರೂಪನು ಮಹಾಗಣಪತಿ. ಸಮಸ್ತ ಯೋಗಗಳಿಗೂ ಗಣಪತಿ ಮೂಲ ಭೂಲೋಕಕ್ಕೆ ತಿಳಿದು ದೇವತೆಗಳ ದೇವಲೋಕದಿಂದ ಗಣಪತಿಯ ರೂಪ ಶಿಲ್ಪಿಗೊಳಿಸಿದ್ದಾರೆ ಅಂತ ಭಕ್ತರ ವಿಶ್ವಾಸವಾಗಿದೆ. ಇದಕ್ಕೆ ಈ ಮಹಾಕಾಯನನ್ನು ಭಕ್ತರ ಅಭಿಷ್ಟ ವರದಾಯಕ, ಅನಂತ ಮಹಿಮಾ ಮಾತನು ಅಂತ ಭಕ್ತರ ನಂಬಿಕೆಯಾಗಿದೆ. ಗಣಮಯ ಪುರಾಣ ಪ್ರಾಶಸ್ತ್ಯ ಇರುವ ಈ ಕ್ಷೇತ್ರ ಕುರುಡುಮಲೆ ಕೃತಯುಗದಲ್ಲಿ ತ್ರಿಪುರಾಸುರನ ಮುಂಚಿತವಾಗಿ ಆ ರಾಕ್ಷಸನನ್ನು ಸಂಹಾರವನ್ನು ಜಯಪ್ರದವಾಗುವುದಕ್ಕೆ ತ್ರಿಮೂರ್ತಿಯರದ ಬ್ರಹ್ಮ, ವಿಷ್ಣು, ಮಹೇಶ್ವರ ಸೇರಿ ಅಲ್ಲಿ ಮಹಾವಿಧ ನಿವಾರಣಾ ಮಹಾಗಣಪತಿಯ ವಿಗ್ರಹ ಪ್ರತಿಷ್ಠಾಪನೆ ನಡೆಸಿದ್ದಾರೆ ಅಂತ ಹೇಳ್ತಾರೆ. ತ್ರಿಮೂರ್ತಿಯರು ಕೋಟಮಿಗ ಎಂಬ ಬೆಟ್ಟದ ಮೇಲೆ ವಿನಾಯಕನನ್ನ ಪ್ರತಿಷ್ಠಾಪನೆ ಮಾಡಿರುವುದಕ್ಕಾಗಿ ಕೂಟ ಆದ್ರಿ ಎಂದು ವ್ಯವಹರಿಸುತ್ತಾರೆ. ಹಾಗೆ ತ್ರಿಮೂರ್ತಿಯರು ಏಕಾತ್ಮಕವಾಗಿ ಮೂರು ಸೇರಿ ಬೆಟ್ಟದ ಮೇಲೆ ಗಣಪತಿಯನ್ನ ನೆಲೆಸಿರುವುದಕ್ಕಾಗಿ ಈ ಕ್ಷೇತ್ರವನ್ನು ಕೂಡುಮಲೆ ಆಗಿದೆ. ಈ ಕ್ಷೇತ್ರದ ಮೂಲ ಹೆಸರು ಕೂಡುಮಲೆ, ವ್ಯವಹಾರದಲ್ಲಿ ಕುರುಡುಮಲೆ ಆಗಿದೆ.
ತ್ರಿಪುರಾಸುರನ ಸಂಹಾರವನ್ನು ವಿಜಯವಂತವಾಗಿ ಪೂರ್ತಿಗೊಳಿಸಬೇಕಂತ ತ್ರಿಮೂರ್ತಿ ಈ ಸಾಲಿಗ್ರಾಮ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ ಪ್ರತೀತಿ. ಮೂವರು ಸಮನ್ವಯವಾಗಿ ಕೂಡಿ ಮೂರ್ತಿಯನ್ನು ಪರ್ವತದ ಮೇಲೆ ಪ್ರತಿಷ್ಠಾಪನೆ ಮಾಡಿದ್ದಾರೆ ಎಂಬುದು ಪ್ರತೀತಿ. ತ್ರೇತಾಯುಗದಲ್ಲಿ ರಾವಣನನ್ನು ಸಂಹಾರ ಮಾಡುವುದಕ್ಕೆ ಮುಂಚಿತವಾಗಿ ಶ್ರೀರಾಮ ದೇವರು ಗಣಪತಿಯನ್ನ ಭಕ್ತಿಯಿಂದ ಪ್ರತ್ಯೇಕವಾಗಿ ಪೂಜಿಸಿದ್ರು ಅಂತ ಹೇಳುತ್ತಾರೆ. ಈ ಗಣಪತಿ ಆಶೀರ್ವಾದದಿಂದ ಶ್ರೀರಾಮ ದೇವರು ರಾವಣನನ್ನ ನಿರ್ವಿಘ್ನವಾಗಿ ಸಂಹರಿಸಿದ್ರು. ಇನ್ನು ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನ ಮೇಲೆ ಬಂದಿರುವಂತಹ ಆರೋಪ, ಶಮಂತಕ ಮಣಿ ಅಪಹರಣ ಆರೋಪ ಬಂದಿತ್ತು. ತನ್ನ ಮೇಲೆ ಬಂದಿರುವ ನಿಂದನೆಯನ್ನ ತೊಡಗಿಸಿಕೊಳ್ಳುವುದಕ್ಕೆ ಕುರುಡುಮಲೆ ಗಣಪತಿಯನ್ನ ನಿಯಮ ನಿಷ್ಠೆಯಿಂದ ಆರಾಧನೆ ಶ್ರೀಕೃಷ್ಣ ನಡೆಸಿದ್ರು ಎಂದು ಶಾಸ್ತ್ರದಲ್ಲಿ ಹೇಳಲಾಗುತ್ತೆ. ಈ ಕಲಿಯುಗದಲ್ಲಿ ಸಾಲಿಗ್ರಾಮ ಮಹಾಗಣಪತಿ ಭಕ್ತರ ಅಭಿಷ್ಟ ಗಾಯಕನಾಗಿ ಮಹಿಮೆಯನ್ನು ತೋರುತ್ತಿದ್ದಾನೆ. ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಅಂದರೆ 4 ಯುಗಗಳಲ್ಲಿ ಈ ಸಾಲಿಗ್ರಾಮ ಶಿಲೆ ವಿಗ್ರಹಕ್ಕೆ ಪೂಜೆಗಳನ್ನು ನೆರವೇರಿಸಿಕೊಂಡು ಬರುತ್ತಿದೆ. ಕುರುಡುಮಲೆ ಕ್ಷೇತ್ರಕ್ಕೆ ದೇಶದ 4 ಮೂಲೆಗಳಿಂದ ಗಣಪತಿ ದರ್ಶನವನ್ನು ಪಡೆಯಲು ಬರುತ್ತಿದ್ದಾರೆ. ವೇದಗಳಿಗೆ ಆದಿ ಸ್ವರೂಪನಾಗಿರುವ ಓಂಕಾರ ಗಣಪತಿ, ಕಾಲವನ್ನು ನಿರ್ಮಿಸುವ ಪರಮಾತ್ಮನು, ವಿಘ್ನರಾಜ, ಪ್ರಕೃತಿ ಪುರುಷ, ಅಭೇದ ಆಕೃತಿಗಳು ಗಣಪತಿ ಎಂದು ಅಸ್ಯ ವಿಜ್ಞಾನ ಹೇಳುತ್ತದೆ. ಸಕಲ ಶೋಭದಾಯಕವಾಗಿ ಕುರುಡುಮಲೆ ಕ್ಷೇತ್ರದ ಗಣಪತಿ ಖ್ಯಾತಿ ಪಡೆದಿದ್ದಾರೆ. ಜೀವನದಲ್ಲಿ ಬರುವಂತಹ ಅರಿಷ್ಟಗಳನ್ನು ಮತ್ತು ಕಷ್ಟಗಳನ್ನು ಸುಲಭವಾಗಿ ಬಗೆಹರಿಸಬೇಕೆಂದು ಈ ಗಣಪತಿಯನ್ನು ಪೂಜಿಸುತ್ತಾರೆ. ವಿದ್ಯಾ, ಉದ್ಯೋಗ, ವಿವಾಹ, ವ್ಯಾಪಾರ ಹೀಗೆ ಹಲವಾರು ಸಮಸ್ಯೆಗಳು ಏನೇ ಆಗಲಿ, ಸಂದರ್ಭ ಎಂಥದ್ದೇ ಆಗಲಿ, ಈ ದೇವಾಲಯಕ್ಕೆ ಬಂದು ಗಣಪತಿಯ ಆಶೀರ್ವಾದ ಪಡೆಯುತ್ತಾರೆ. ಕಷ್ಟಗಳು ನಿವಾರಣೆ ಆಗುತ್ತದೆ ಎಂದು ಜನರ ಅಭಿಪ್ರಾಯವಾಗಿದೆ. ವಿಗತೋ ನಾಯಕ ಹಾ ವಿನಾಯಕ, ನಾಯಕನು ಇಲ್ಲದೆ ಇರುವಂತಹ ಸ್ವತಂತ್ರನು ವಿನಾಯಕನು. ಶರೀರದಲ್ಲಿ ಮೂಲಾಧಾರ ಸ್ಥಾನ ಅಧಿಪತಿ ಗಣಪತಿ ಆಪತ್ ಬಾಂಧವನಾಗಿ ತ್ರಿಕೂಟಚಲ ಕುರುಡುಮಲೆ ಕ್ಷೇತ್ರದಲ್ಲಿ ಗಣಪತಿಯಾಗಿ ನೆಲೆಸಿದ್ದಾನೆ. ಸಾಲಿಗ್ರಾಮ ಮಹಾಗಣಪತಿ ದೇವಾಲಯದಲ್ಲಿ ಪ್ರತಿನಿತ್ಯ ವೈಭವದಿಂದ ಪೂಜೆಯನ್ನು ನೆರವೇರಿಸಿಕೊಳ್ಳುತ್ತಾ ಸಂಕಷ್ಟ ಚತುರ್ಥಿ ದಿವಸ ಹೋಮ, ಹವನ, ಸಹಸ್ರನಾಮಾವಳಿ, ವಿಶೇಷವಾಗಿ ಸಹಸ್ರ ಮೋದಕ ಹೋಮಗಳು ಹಾಗೂ ಪಂಚಾಮೃತ ಅಭಿಷೇಕವನ್ನು ಗಣಪತಿಗೆ ಇಷ್ಟವಾದ ಕೊಬ್ಬಿನ ಹಾಲಿನಿಂದ ಅಭಿಷೇಕವನ್ನು ನೆರವೇರಿಸಿಕೊಳ್ತಾನೆ. ಸಾಲಿಗ್ರಾಮ ಗಣಪತಿ ಕುರುಡುಮಲೆಯಲ್ಲಿ ದಿವ್ಯ ಪ್ರದಾಯಕವಾಗಿ ಪೂಜಿಸಿಕೊಳ್ಳುತ್ತಿದ್ದಾನೆ.
ಸಕಲ ದೇವತೆಗಳಿಗೂ ಸಕಲ ಸೃಷ್ಟಿಗೆ ಆರಾಧನೀಯವಾಗಿರುವ ಸಿದ್ಧಿ ಗಣಪತಿ ಜೀವನದಲ್ಲಿ ಎದುರಾಗುವ ವಿಜ್ಞಾನಗಳನ್ನು ತೊಲಗಿಸುವ, ಸಕ್ರಮವಾಗಿ ಕಾರ್ಯಗಳನ್ನು ಮುಂದೂಡಿಕೆ ನಡೆಸುವ ಅನುಗ್ರಹ ಪ್ರದಾಯಕನು ವಕ್ರತುಂಡ ಗಣಪತಿ. ಎಷ್ಟು ವಿಶೇಷಗಳನ್ನು, ಸಮಸ್ಯೆಗಳನ್ನು ತೊಲಗಿಸಿ ಜೀವನದಲ್ಲಿ ಬೆಳೆದುಕೊಂಡು ನೀಡುವಂತಹ ಮಹಾಗಣಪತಿ ನಮ್ಮೆಲ್ಲರಿಗೂ ಅಖಿಲ ವಿಜಯವನ್ನು ಅಖಂಡವಾಗಿ ಪ್ರಸಾರಿಸುವ ಗಣಪತಿಯನ್ನ ನಾವೆಲ್ಲರೂ ಪ್ರಾರ್ಥನೆ.